ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಯಾವ ಸಿರಮ್ನ ಯೂಸ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನು ಲಿವೋನೋ ಅಂತ ಹೇಳ್ಬಿಟ್ಟು ಸಿರಮ್ನ ಯೂಸ್ ಮಾಡ್ತೀನಿ. ಸೊ ಈ ಸಿರಮ್ನ ಹೇಗೆ ಅಪ್ಲೈ ಮಾಡೋದು ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ ಇವಾಗ. ಸೊ ಈ ಸಿರಮ್ನ ಹಚ್ಚೋದ್ರಿಂದ ಏನು ಬೆನಿಫಿಟ್ಸ್ ಅಂತ ಅಂತಂದರೆ, ಸೊ ಫ್ರಿಜ್ಜಿ ಹೇರ್ಸ್ನ ಫ್ರೀ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ಅಪ್ಲೈ ಮಾಡಬೇಕು. ಹಾಗೆ ಇನ್ನೂ ಏನಪ್ಪ ಅಂದರೆ ಕವಲೊಡಿಯಲ್ಲ. ಸೊ ಹಾಗಾಗಿ ಇದನ್ನು ಅಪ್ಲೈ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಸೊ ಸಾಫ್ಟಾಗಿರುತ್ತೆ, ಇನ್ನು ನೈಸಾಗಿರುತ್ತೆ, ಫ್ರಿಜ್ಜಿ ಹೇರ್ಸ್ ಎಲ್ಲ ಫ್ರೀ ಆಗುತ್ತೆ. ಮತ್ತು ಏನಂದರೆ ಸಿಕ್ ಬಿಡಿಸ್ಬೇಕು ಅಂತಂದರೆ ತುಂಬ ಈಸಿಯಾಗಿ ಸಿಕ್ ಬಿಡಿಸ್ಕೋಬೋದು. ಇದನ್ನ ಅಪ್ಲೈ ಮಾಡಿದ ಮೇಲೆ ತುಂಬ ನೈಸಾಗಿರುತ್ತೆ. ಹಾಗೆ ನೀಟಾಗಿ ತುದಿಗೆ ಕವಲು ಹೊಡಿಯುತ್ತಲ್ವ, ಸ್ಪ್ಲಿಟ್ ಹೇರ್ಸ್ ಅಂತ ಹೇಳ್ತಾರಲ್ಲ, ಸೊ ಅದಾಗೋದನ್ನು ಕಮ್ಮಿ ಮಾಡುತ್ತೆ. ನಾವು ಸ್ವಲ್ಪ ಕೈಗೆ ಈ ಥರ ಹಾಕೋಬಿಟ್ಟು ಚೆನ್ನಾಗಿ ನಾವು ಅಪ್ಲೈ ಮಾಡ್ಕೋಬೇಕು. ಹೇರ್ಸು ಹೆಡ್ ಬಾತ್ ಆದಮೇಲೆ ಹೇರ್ಸು ನೀಟಾಗಿ ಫಸ್ಟ್ ಡ್ರೈ ಮಾಡ್ಕೋಬೇಕು. ಡ್ರೈ ಮಾಡ್ಕೊಂಡು ಆದಮೇಲೆ ಇದನ್ನು ಅಪ್ಲೈ ಮಾಡ್ಕೋಬೇಕು. ಡ್ರೈ ಮಾಡ್ಕೊಂಡು ಆದಮೇಲೆ ಹಸಿ ಇದ್ದಾಗಲೇ ಅಪ್ಲೈ ಮಾಡಿದರೆ ಅದಷ್ಟು ಸರಿಯಾಗಿ ರಿಸಲ್ಟ್ ಬರಲ್ಲ. ಸೊ ಡ್ರೈ ಆಗಬೇಕು ಹೇರ್ಸು. ಹೇರ್ಸು ಡ್ರೈ ಆದಮೇಲೆ ಅಪ್ಲೈ ಮಾಡಬೇಕು. ಸೊ ಈ ಥರ ಅಪ್ಲೈ ಮಾಡೋದ್ರಿಂದ ತುಂಬ ಫ್ರಿಜ್ಜಿ ಹೇರ್ಸ್ ಫ್ರೀ ಆಗುತ್ತೆ. ಹಾಗೆ ಮತ್ತು ತುಂಬ ಸಾಫ್ಟಾಗಿರುತ್ತೆ, ತುಂಬ ಬೇಗ ಸಿಕ್ಕೂ ಕೂಡ ತುಂಬ ಬೇಗ ಬಿಡಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ರೆಗ್ಯುಲರಾಗಿ ಇದನ್ನೇ ಯೂಸ್ ಮಾಡೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ತುಂಬ ನೈಸಾಗಿರುತ್ತೆ ಹೇರ್ಸು. ನೋಡಿ, ಇದೇ ಥರ ಫುಲ್ ಹೇರ್ಸ್ ಫುಲ್ ಅಪ್ಲೈ ಮಾಡಬೇಕು. ಕೆಳಗಡೆ ಲೆಂತ್ ಕೂಡ ಲೆಂತಿಗೂ ಕೂಡ ನೀಟಾಗಿ ಅಪ್ಲೈ ಮಾಡಬೇಕು. ಈ ಥರ ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತದೆ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಸ್ವಲ್ಪನೂ ಸಿಕ್ಕಿಲ್ಲ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕಾಣುತ್ತೆ. ಇದನ್ನು ಮೆನ್ ವುಮೆನ್ ಯಾರಾದರೂ ಹಚ್ಬೋದು. ಹಾಗೆ ಮತ್ತು ಏನಪ್ಪ ಅಂತಂದರೆ ಇದು ಇದೇ ಕಂಪ್ನಿದೇ ಹಚ್ಚಬೇಕು ಅಂತನಿಲ್ಲ, ಬೇರೆ ಬೇರೆ ಕಂಪ್ನಿದು ಬರುತ್ತೆ. ಸೊ ನಾನು ಇದನ್ನು ಯೂಸ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತಿದ್ದೀನಿ. Thank you, bye.